ಭಾಳ ಬೇಜಾರಾಗ್ಬಿಟ್ಟಿದೆ. ಯೂಟ್ಯೂಬ್ ಕಡೆಯಿಂದ ರಿಮೂವ್ ಮಾಡಿದ್ದಾರೆ. ಏನಾದರೂ ಸಣ್ಣ ಪುಟ್ಟ ಖರ್ಚುಗಳೇನಿರ್ತವೆ ಎಲ್ಲ ಯೂಟ್ಯೂಬ್ ಮೇಲೆ ಜೀವನ ನಡೀತಾ ಇತ್ತು. ಸದ್ಯಕ್ಕೆ ಆ ಚಾನಲ್ ಹೋಗಿಬಿಟ್ಟಿದೆ. ಹಳೆ ಚಾನಲ್ ಯಾವುದೇ ಕಾರಣಕ್ಕೂ ಬರೋದಿಲ್ಲ. ಹದಿಮೂರು ಸಾವಿರದ ಎರಡುನೂರು ಸಬ್ಸ್ಕ್ರೈಬರ್ಸ್ ಇದ್ದರು. ಯಾವುದೋ ಒಂದು ಕಮ್ಯುನಿಟಿ ಗೈಡ್ಲೈನ್ಸನ್ನು ನಾನು ಉಲ್ಲಂಘನೆ ಮಾಡಿದ್ದೀನಂತೆ. ನಾಲ್ಕು ಡಿಸೆಂಬರ್ಗೆ ರಿಮೂವ್ ಆಯಿತು. ಸೊ ಭಾಳ ಕಷ್ಟಪಟ್ಟಿದ್ದೆ ನಾನು. ಈ ತಿಂಗಳ ತಕ್ಕೋಬೇಕಂತೇಳಿ ಒಬ್ಬರ ಕಡೆ ಹತ್ತು ಸಾವಿರ ರೂಪಾಯಿ ಸಾಲ ಕೂಡ ಇಸ್ಕೊಂಡಿದ್ದೆ. ಅದು ಸೆವೆಂಟಿ ಟು ಅವರ್ಸ್ ಅಂತ ಹೇಳಿದರು. ಇನ್ನೂರಿಗೆ ಚಾನಲ್ನ ನನಗೆ ವಾಪಸ್ ಕೊಟ್ಟಿಲ್ಲ. ಧಾರವಾಡದಲ್ಲಿ ಇರಬೇಕಾದ್ರೆ ಸಣ್ಣ ಪುಟ್ಟ ಖರ್ಚುಗಳನ್ನ ಅಲ್ಲೇ ದಾಟ್ತಿತ್ತು. ರಿಮೂವ್ ಮಾಡಿದರು, ಬಟ್ ಯಾವ ಕಾರಣಕ್ಕೆ ರಿಮೂವ್ ಮಾಡಿದ್ರು ಅದನ್ನು ಕೂಡ ಹೇಳಿಲ್ಲ. ಹೌದಪ್ಪ, ನಾನು ಏನೋ ಒಂದು ತಪ್ಪು ಮಾಡಿದ್ದೀನಿ, ಏನಾದರೂ ತಪ್ಪಾಗಿ ಮಾತಾಡಿದ್ದೀನಿ, ರೀಸನ್ ಹೇಳಿಲ್ಲ. ಆಮೇಲೆ ನಂಗೆ ವಿಡಿಯೋ ಮಾಡೋಕೆ ಮನಸ್ಸಾಗಲಿಲ್ಲ. ನೀವು ಲಕ್ಷ ಲಕ್ಷ ಗಂಟ್ಲೆ ಅರ್ನ್ ಮಾಡ್ಬೋದು ಯೂಟ್ಯೂಬಲ್ಲಿ. ಭಾಳ ದಿನ ಆಗಿತ್ತು ವಿಡಿಯೋ ಕೂಡ ಮಾಡಿರಲಿಲ್ಲ. ಯಾಕಂತಂದರೆ ಭಾಳ ಬೇಜಾರಾಗ್ಬಿಟ್ಟಿದೆ. ಏನಂತಂದರೆ ನಂದು ಮೊದಲೊಂದು ಚಾನಲ್ ಇತ್ತು. ಸೊ ಅದನ್ನು ಈಗ ಯೂಟ್ಯೂಬ್ ಕಡೆಯಿಂದ ರಿಮೂವ್ ಮಾಡಿದ್ದಾರೆ. ಸೊ ಅದರ ಹೆಸರು ಡೈರೆಕ್ಟಾಗಿ ಹೇಳೋದಕ್ಕೆ ಬರೋದಿಲ್ಲ. ಯಾಕಂತಂದರೆ ಆ ಕಮ್ಯುನಿಟಿ ಗೈಡ್ಲೈನ್ಸ್ ಪ್ರಕಾರ ನಿನ್ನದು ವಯೋಲೇಷನ್ ಆಗುತ್ತೆ. ಸೊ ಹೀಗಾಗಿ ಡೈರೆಕ್ಟಾಗಿ ಹೆಸರನ್ನ ಹೇಳೋದಕ್ಕೆ ಬರೋದಿಲ್ಲ. ನನ್ನ ನನ್ನ ಚಾನಲ್ ನಿಮ್ಗೆ ಆಲ್ರೆಡಿ ಎಲ್ಲರಿಗೂ ಗೊತ್ತಿದೆ, S H R double E A L E R T S in K double N A A D. So ಈ ರೀತಿ ತಪ್ಪು ತಪ್ಪು ಯಾಕೆ ಹೇಳಿದೆ ಅಂತಂದರೆ, ಅಲ್ಲಿ ನಾವು ಡೈರೆಕ್ಟಾಗಿ ಹೇಳಿದರೆ ಇನ್ನೊಂದು ಯೂಟ್ಯೂಬ್ ಪಾಲಿಸಿ ಪ್ರಕಾರ ಏನಿದೆ, ನಮ್ಮದು ಚಾನಲ್ ಡಿಲೀಟ್ ಆದಮೇಲೆ ನಾವೇ ಅಂದರೆ ಟರ್ಮಿನೇಟ್ ಆದಮೇಲೆ ನಾವೇನಾದರೂ ಅಕಸ್ಮಾತಾಗಿ ಹೊಸ ಚಾನಲ್ ಓಪನ್ ಮಾಡಿಬಿಟ್ರೆ ಹಳೆ ಚಾನಲ್ ಯಾವುದೇ ಕಾರಣಕ್ಕೂ ಬರೋದಿಲ್ಲ. ನಾನು ಆಲ್ರೆಡಿ ಈಗ ಒಂದು ಇನ್ನು ಈಗ ಇವಾಗ ಏನು ವಿಡಿಯೋ ಮಾಡ್ತಾಯಿದ್ದೀನಿ, ಇದು ಶ್ರೀಶಾ ಅಂಥೇಳಿ. ಈ ಚಾನಲ್ನ ಆಲ್ರೆಡಿ ನಾನು ಓಪನ್ ಮಾಡಿ ಮೂರು ತಿಂಗಳಾಗಿತ್ತು. ಆದರೆ ಅದ್ರ ಜೊತೆ ಕೊಲಾಬ್ರೇಷನ್ ತೊಗೊಂಡಿದ್ದಕ್ಕಿದೆಯೋ ಅಥವಾ ಇನ್ನೊಂದು ಯಾವುದೇ ಕಾರಣ ಇದೆ ಗೊತ್ತಿಲ್ಲ, ಯೂಟ್ಯೂಬ್ ಅವರು ರಿಮೂವ್ ಮಾಡಿಬಿಟ್ಟಿದ್ದಾರೆ. ತುಂಬ ಬೇಜಾರಾಗ್ತಾಯಿದೆ. ಯಾಕಂದರೆ ಹದಿಮೂರು ಸಾವಿರದ ಎರಡುನೂರು ಸಬ್ಸ್ಕ್ರೈಬರ್ಸ್ ಇದ್ದರು. ಭಾಳ ಬೇಗನೆ ನಂದು ಮಾನಿಟೈಸ್ ಆಗಿರುವಂಥ ಚಾನಲ್ ಅದು. ಅದರ ಅದು ಆ ಚಾನಲನ್ನು ಪ್ರತಿ ಸಲ ನಾನು ಮೆನ್ಷನ್ ಮಾಡೋದಿಲ್ಲ, ಯಾಕಂದರೆ ಅದು ಕಮ್ಯುನಿಟಿ ಗೈಡ್ಲೈನ್ಸ್ ಪ್ರಕಾರ ಉಲ್ಲಂಘನೆ ಮಾಡ್ದಂಗೆ ಆಗುತ್ತೆ. ಸೊ ಅದ್ರ ಬಗ್ಗೆ ನಾನು ಒಂದು ಸಾರಿ ಏನು ಹೇಳಿದೆ ಅಷ್ಟೇ, ಏನು ಮಾಡೋಕ್ಕಾಗಲ್ಲ. ಭಾಳ ಬೇಜಾರಾಗ್ತದೆ. ಯಾಕಂದರೆ ಹದಿಮೂರು ಸಾವಿರದ ಎಂಟುನೂರು ಸಬ್ಸ್ಕ್ರೈಬರ್ಸನ್ನು ಎರಡು ವರ್ಷ ಕಷ್ಟಪಟ್ಟು ಮಾಡಿದ್ದೆ. ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಶುರು ಮಾಡಿದ್ದದು. ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಶುರು ಮಾಡಿರುವಂತಹ ನಮ್ಮ ಚಾನೆಲ್ ಸದ್ಯಕ್ಕೆ ಯೂಟ್ಯೂಬ್ ಕಡೆಯಿಂದ ರಿಮೂವ್ ಮಾಡಿದ್ದಾರೆ. ಯಾವುದೋ ಒಂದು ಕಮ್ಯುನಿಟಿ ಗೈಡ್ಲೈನ್ಸನ್ನು ನಾನು ಉಲ್ಲಂಘನೆ ಮಾಡಿದ್ದೀನಂತೆ. ಅದು ಯಾವುದಂತ ರೀಸನ್ ಕೂಡ ಕೊಟ್ಟಿಲ್ಲ. ಹಾಗಂಥೇಳಿ ಯೂಟ್ಯೂಬ್ ಅವ್ರನ್ನ ದ್ವೇಷ ಮಾಡೋ ಹಾಗಿಲ್ಲ. ಏನಾದರೂ ಮಾಡಿದರೆ ಆ ಚಾನಲ್ಗೆ ವಾಪಸ್ ಕೊಡಲ್ಲ. ಸದ್ಯಕ್ಕೆ ಅಫೀಲನ್ನು ಹಾಕಿದ್ದೀನಿ, ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು. ಅದರ ಯಾಕೆ ಇದು ರಿಮೂವ್ ಆಯಿತು ಸಡನ್ನಾಗಿ, ನಾಲ್ಕು ಡಿಸೆಂಬರ್ಗೆ ರಿಮೂವ್ ಆಯಿತು. ಸೊ ಆಮೇಲೆ ನಂಗೆ ವಿಡಿಯೋ ಮಾಡೋಕ್ಕೂ ಮನಸ್ಸಾಗಲಿಲ್ಲ. ಯಾಕಂದರೆ ಇಷ್ಟು ಕಷ್ಟಪಟ್ಟು ಮಾಡಿರ್ತೀವಿ, ಸಡನ್ನಾಗಿ ಹದಿಮೂರು ಸಾವಿರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಅಷ್ಟು ಈಸಿ ಅಲ್ವೇ ಅಲ್ಲ. ಯಾಕಂದ್ರೆ ಭಾಳ ಕಷ್ಟಪಟ್ಟಿದ್ದೆ ನಾನು. ಆಲ್ರೆಡಿ ಅದರಲ್ಲಿ ನಾನು ಇನ್ನೊಂದು ಸಾವಿರ, ಇನ್ನು ಎಂಟು ಸಾವಿರ ಹತ್ತು ಸಾವಿರ ರೂಪಾಯಿ ಏನೋ ಇತ್ತು ಅದರಲ್ಲಿ ಅರ್ನಿಂಗ್ ಆಗಿದ್ದು. ಮತ್ತು ಈ ತಿಂಗಳ ತಕ್ಕೋಬೇಕಂತೇಳಿ ಒಬ್ಬರ ಕಡೆ ಹತ್ತು ಸಾವಿರ ರೂಪಾಯಿ ಸಾಲ ಕೂಡ ಇಸ್ಕೊಂಡಿದ್ದೆ. ಅಂದರೆ ನನ್ನ ಯೂಟ್ಯೂಬಿಂದ ಅಮೌಂಟ್ ಬರ್ತೈತೆ ನಿಮ್ಗೆ ಕೊಡ್ತೀನಿ ಅಂತೇಳಿ. ಸೊ ಅದು ಕೂಡ ಎಲ್ಲ ಹೋಗಿಬಿಡ್ತು. ಇನ್ನು ನೋಡಬೇಕು, ಅಫೀಲ್ ಹಾಕಿ ಇವಾಗ ಐದು ದಿನ ಆಯಿತು. ಆ್ಯಕ್ಚುಲಿ ಅದು ಸೆವೆಂಟಿ ಟು ಅವರ್ಸ್ ಅಂತ ಹೇಳಿದರು, ಇನ್ನೂರಿಗೆ ಚಾನಲ್ನ ನನಗೆ ವಾಪಸ್ ಕೊಟ್ಟಿಲ್ಲ. ಅಕಸ್ಮಾತ್ ಆ ಚಾನಲ್ ವಾಪಸ್ ಬಂದರೆ, ಯಾಕಂದರೆ ಧಾರವಾಡದಲ್ಲಿ ಇರಬೇಕಾದ್ರೆ ಸಣ್ಣ ಪುಟ್ಟ ಖರ್ಚುಗಳನ್ನ ಅಲ್ಲೇ ದಾಟ್ತಿತ್ತು.
ಆ ಚಾನಲ್ Delete ಆದಮೇಲೆ ನಾನು ಯಾವ್ದಾದ್ರು ಹೊಸ ಚಾನಲ್ ಓಪನ್ ಮಾಡಿದರೆ ಅಕ ಅದು ಅಕಸ್ಮಾತಾಗಿ ನಾನು ಓಪನ್ ಮಾಡಿದರೂ ಕೂಡ ಆ ಚಾನಲ್ ಬರೋದಿಲ್ಲ. ಇನ್ನೊಂದು ಟರ್ಮಿನೇಟ್ ಚಾನಲ್ ಯಾವುದೋ ಚಾನಲ್ ಟರ್ಮಿನೇಟ್ ಆಯ್ತಪ್ಪ ಅಂತಂದರೆ ಸಡನ್ನಾಗಿ ನಾವು ನೆಕ್ಸ್ಟ್ ಡೇನೇ ಇನ್ನೊಂದು ಚಾನಲ್ನ ಓಪನ್ ಮಾಡಬಾರ್ದು. ಇದು ಯಾರ್ದಾದ್ರು ಟರ್ಮಿನೇಟ್ ಆದರೆ, ಅಂದರೆ ಯೂಟ್ಯೂಬ್ ಅವ್ರು ರಿಮೂವ್ ಮಾಡಿದರೆ ಇನ್ನೊಂದು ಚಾನಲ್ನ ನಾವು ಓಪನ್ ಮಾಡಬಾರ್ದು. ಓಪನ್ ಮಾಡಿದರೆ ಯೂಟ್ಯೂಬ್ನ ಕಮ್ಯುನಿಟಿ ಗೈಡ್ಲೈನ್ಸ್ ನೀವು ಉಲ್ಲಂಘನೆ ಮಾಡಿದ್ರಿ ಅಥವಾ ವೈಲೇಷನ್ ಮಾಡಿದ್ರಿ ಅಂತೇಳಿ ಹಳೆ ಚಾನಲ್ ಏನಿರುತ್ತೆ ಅದನ್ನು ಕೊಡೋದಿಲ್ಲ. ಹೌದಾ, ರಿಮೂವ್ ಮಾಡಿದರು, ಬಟ್ ಯಾವ ಕಾರಣಕ್ಕೆ ರಿಮೂವ್ ಮಾಡಿದರು ಅದನ್ನು ಕೂಡ ಹೇಳಿಲ್ಲ ಅವ್ರು. ರೀಸನ್ನು ರೀಸನ್ ಆದರೂ ಹೇಳಿದರೆ ಹೌದಪ್ಪ ನಾನು ಏನೋ ಒಂದು ತಪ್ಪು ಮಾಡಿದ್ದೀನಿ, ಏನಾದರೂ ತಪ್ಪಾಗಿ ಮಾತಾಡಿದ್ದೀನ, ರೀಸನ್ ಹೇಳಿಲ್ಲ. ಯಾಕಂದರೆ ನಾನು ಅದಕ್ಕೆ ಇವಾಗ ಅಷ್ಟೊಂದು ವಿಡಿಯೋ ನೋಡಿ ಹಾಕಿರಲಿಲ್ಲ, ನಾರ್ಮಲಾಗಿ ಹಾಕ್ತಾಯಿದ್ದೆ. ಯಾಕಂದರೆ ಈ ಚಾನಲ್ ಓಪನ್ ಮಾಡೋದ್ರಿಂದ ಇದಕ್ಕೆ ನಾನು ಜಾಸ್ತಿ ಟೈಮ್ ಕೊಟ್ಟಿದ್ದೆ, ಅದಕ್ಕೆ ಜಾಸ್ತಿ ಟೈಮ್ ಕೊಟ್ಟಿರಲಿಲ್ಲ. ಆ್ಯಂಡ್ ನಾನು ಕೊಲಾಬ್ರೇಷನ್ ತೊಗೊಳ್ತಾ ಇದ್ದೆ. ಈ ಒಂದು ಚಾನಲಿಂದ ನಾನು ಕೊಲಾಬ್ರೇಷನ್ ತೊಗೊಳ್ತಾ ಇರೋದ್ರಿಂದ ಏನಾದರೂ ರಿಮೂವ್ ಆಗಿದೆ ಗೊತ್ತಿಲ್ಲ. ಯಾಕಂದರೆ ಧಾರವಾಡದಲ್ಲಿ ಇರಬೇಕಾದ್ರೆ ಏನೋ ನಮ್ಮದು ಊಟದ್ದಾಯಿತು, ಏನಾದರೂ ಸಣ್ಣ ಪುಟ್ಟ ಖರ್ಚುಗಳೇನಿರ್ತವೆ ಎಲ್ಲ ಯೂಟ್ಯೂಬ್ ಮೇಲೆ ಜೀವನ ನಡೀತಾ ಇತ್ತು. ಸದ್ಯಕ್ಕೆ ಆ ಚಾನಲ್ ಹೋಗಿಬಿಟ್ಟಿದೆ. ಅಫೀಲ್ ಮಾಡಿದ್ದೀನಿ ಅಫೀಲ್ ಮಾಡಿದ್ದೀನಿ ಸೊ ನನಗೆ ಯಾವುದೋ ಒಂದು ಕಾರಣಕ್ಕೋಸ್ಕರ ನಂದು ಇನ್ನೊಂದು ಸರಿ ತಪ್ಪಾಯಿತು. ನಾನು ಏನು ತಪ್ಪು ಮಾಡಿದ್ದೀನಿ ನನಗೂ ಗೊತ್ತಿಲ್ಲ. ಸೊ ಆ ಏನು ತಪ್ಪು ಮಾಡಿದ್ದೀನಿ ನೀವು ನನಗೆ ಹೇಳಿದರೆ ನೆಕ್ಸ್ಟ್ ಸಾರಿ ನಾನು ಆ ತಪ್ಪನ್ನು ಮಾಡೋದಿಲ್ಲ. ನಿಮ್ಮ ಕಮ್ಯುನಿಟಿ ಗೈಡ್ಲೈನ್ಸ್ ನಾನು ಏನು ಉಲ್ಲಂಘನೆ ಮಾಡಿದ್ದೀನಿ ನೆಕ್ಸ್ಟ್ ಸಾರಿ ನಾನು ಆ ಉಲ್ಲಂಘನೆ ಮಾಡೋದಿಲ್ಲ ಅಂತ ಹೇಳಿದ್ದೀನಿ. ಆದರೂ ಕೂಡ ರಿಮೂವ್ ಮಾಡಿದ್ದಾರೆ. ಸೊ ಅದಾದಮೇಲೆ ನಂಗೆ ವಿಡಿಯೋ ಮಾಡೋಕ್ಕೆ ಮನಸ್ಸಾಗಲಿಲ್ಲ. ಈಗೇನಾದರೂ ನಾನು ಹೊಸ ಚಾನಲ್ ಓಪನ್ ಮಾಡಿದೆ ಅಂತ ತಿಳ್ಕೊಳ್ಳಿ. ನನ್ನ ಮೊದಲೇ ಚಾನಲ್ ಹೆಸರು ಏನು ಹೇಳಿದೆ ಅದ್ರ ಬಗ್ಗೆ ನಾನು ಪ್ರಮೋಷನ್ ಮಾಡೋ ಹಾಗಿಲ್ಲ. ಇವಾಗ ಏನು ವಿಡಿಯೋ ಮಾಡ್ತಾಯಿದ್ದೀನಿ ಅದಕ್ಕೆ ನೀವು ಸಬ್ಸ್ಕ್ರೈಬ್ ಮಾಡಿಕೊಡಿ ಆ ಥರ ಏನು ಹೇಳೋದಿಲ್ಲ. ಯಾಕಂದ್ರೆ ನಾವು ಆ ಥರ ಹೇಳಿದ್ವಿ ಅಂತಂದರೆ ಆ ಚಾನಲ್ ವಾಪಸ್ ಕೊಡೋದಿಲ್ಲ. ಸೊ ಅದ್ರ ಬಗ್ಗೆ ನಾವು ಏನು ಪ್ರಮೋಷನ್ ಕೂಡ ಮಾಡೋ ಹಾಗಿಲ್ಲ. ನೋಡಬೇಕು, ಅದು ಸದ್ಯಕ್ಕೆ ಬಂದರೆ ಚೆನ್ನಾಗಾಗತ್ತೆ. ಯಾಕಂದರೆ ವಾಪಸ್ಸು ಅದರಲ್ಲಿಂದ ನಂಗೆ ತುಂಬ ಜನ ಕಾಂಟ್ಯಾಕ್ಟಲ್ಲಿ ಕೂಡ ಇದ್ದರು. ಆ ಚಾನಲ್ ಏನು ಓಪನ್ ಮಾಡಿದೆ, ಓಪನ್ ಮಾಡಿದಾದಮೇಲೆ ಸಿಕ್ಕಾಪಟ್ಟೆ ಅಪ್ಲಿಕೇಶನ್ಸ್ಗಳು ಬರ್ತಾಯಿದ್ವು. ನನಗೆ ಹಾಕೋ ಅಪ್ಲಿಕೇಶನ್ ಹಾಕೋಕ್ಕೆ ಟೈಮ್ ಇರ್ತಿರಲಿಲ್ಲ, ಅಷ್ಟೊಂದು ಅಪ್ಲಿಕೇಶನ್ ಹಾಕೋದಕ್ಕೆ ಜನ ಕೂಡ ಇದ್ದರು. ಅದಾದಮೇಲೆ ವಿಡಿಯೋಸ್ ಕೂಡ ಚೆನ್ನಾಗಿ ಓಡ್ತಿದ್ವು. ಯಾವುದೇ ವಿಡಿಯೋ ಹಾಕಿದ್ರು ಕೂಡ ಎಲ್ಲ ಚೆನ್ನಾಗಿ ಇನ್ಫಾರ್ಮೇಷನ್ ಕೊಡ್ತಿದ್ರಿ ಅಂಥೇಳಿ ತುಂಬ ಜನ ಕೂಡ ಹೇಳ್ತಿದ್ರು. ಅಂಥ ಒಂದು ಚಾನಲ್ ಇವಾಗ Delete ಆಗಿಬಿಟ್ಟಿದೆ. ಏನು ಮಾಡಬೇಕು ಅಂತ ಗೊತ್ತಾಗ್ತಲ್ಲ. ಇನ್ನೊಂದು ಈ ಚಾನಲ್ ಓಪನ್ ಮಾಡಿದ ಮೇಲೆ, ಶ್ರೀಶಾ ಅನ್ನೋ ಚಾನಲ್ ಓಪನ್ ಮಾಡಿದ ಮೇಲೆ ಭಾಳ ಇದಕ್ಕೂ ಕೂಡ ಭಾಳ ಚೆನ್ನಾಗಿ ರೆಸ್ಪಾನ್ಸ್ ಬಂದಿದೆ. ಯಾಕಂದರೆ ಮಾನಿಟೈಸೇಷನ್ ಆಗಬೇಕಂದ್ರೆ ಎರಡು ವರ್ಷ ಮೂರು ವರ್ಷ ಎಷ್ಟೆಷ್ಟೋ ಟೈಮನ್ನು ತೆಗೆದುಕೊಳ್ತಾರೆ. ಆದರೆ ಈ ಚಾನಲ್ ನಮಗೆ ಕೇವಲ ಒಂದು ಟ್ವೆಂಟಿ ಡೇಸಲ್ಲಿ ಮಾನಿಟೈಸ್ ಆಗೋ ರೀತಿ ಬಂದಿದೆ. ಅಂದರೆ ನೋಡಿ ನೀವು ಒಂದು ಚಾನಲ್ ಮಾನಿಟೈಸ್ ಮಾಡ್ಬೇಕಂದ್ರೆ ಅಷ್ಟು ಈಸಿ ಇಲ್ಲ. ಯಾಕಂದರೆ ಒಂದು ಸಾವಿರ ಸಬ್ಸ್ಕ್ರೈಬರ್ಸು, ಫೋರ್ ತೌಸಂಡ್ ನಾಲ್ಕು ಸಾವಿರ ತಾಸು ವಾಚ್ ಟೈಮ್ ಕಂಪ್ಲೀಟ್ ಮಾಡೋದು ಅಷ್ಟು ಈಸಿ ಇಲ್ಲವೇ ಇಲ್ಲ. ಅದು ಯಾರು ಯೂಟ್ಯೂಬ್ ಓಪನ್ ಮಾಡಿ ಇದನ್ನು ಮಾಡಿರ್ತಾರೆ ಅವ್ರಿಗೆ ಗೊತ್ತಾಗುತ್ತೆ, ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ರೆ ಗೊತ್ತಾಗುತ್ತೆ. ನಾನು S S G D medical ಬಗ್ಗೆ ವಿಡಿಯೋ ಹಾಕಿದಾಗ ಇವಾಗ ಒಂದೊಂದೇ ವಿಡಿಯೋ ನಂದು ಒಂದು ಸಾವಿರ ತಾಸು ಓಡಿದೆ, ಇನ್ನೊಂದು ವಿಡಿಯೋ ನಾಲ್ಕು ನಾಲ್ಕುನೂರು ತಾಸು ಓಡಿದೆ, ಐದುನೂರು ತಾಸು ಓಡಿದೆ. ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬಂದಿದೆ. ಅದೇ ವಿಡಿಯೋ ಓಡಿದ್ರಿಂದ ಇನ್ನು ಮುನ್ನೂರು ತಾಸು ಅಷ್ಟೇ ಇದೆ. ಇನ್ನೊಂದು ಮುನ್ನೂರು ತಾಸು ಆಗಿಬಿಟ್ರೆ ನಂದು ಈ ಚಾನಲ್ನ ಮಾನಿಟೈಸ್ ಆಗುತ್ತೆ. ಆದರೆ ಸಬ್ಸ್ಕ್ರೈಬರ್ಸ್ ಹೇಳ್ರಿ, ಈಗ ಅಷ್ಟು ಸಬ್ಸ್ಕ್ರೈಬರ್ಸನ್ನು ಈಗ ನಾನು ಈಗ ಗಳಿಸ್ಬೇಕಂದ್ರೆ ಮತ್ತೆ ಎರಡು ವರ್ಷ ಬೇಕು.
ಹೋಗ್ಬೋದು. ಯಾಕಂದ್ರೆ ನಮ್ಮ ಕಂಟೆಂಟ್ ಚೆನ್ನಾಗಿತ್ತಪ್ಪ ಅಂತಂದರೆ, ಇನ್ಫಾರ್ಮೇಷನ್ ಕಂಟೆಂಟ್ ಅಥವಾ ಚೆನ್ನಾಗಿ ಕೊಡ್ತಾ ಇದ್ವಿ ಅಂದರೆ ಬೇಗನೆ ಆಗುತ್ತೆ. ಇಲ್ಲ ಅಂತಂದರೆ ಸಬ್ಸ್ಕ್ರೈಬರ್ಸು ಅಷ್ಟು ಬೇಗನೆ ರೀಚ್ ಮಾಡೋಕ್ಕಾಗಲ್ಲ. ಇವಾಗ ಅದು ಒಂದು ಸ್ಟ್ಯಾಂಡಲ್ಲಿತ್ತು, ಆ ಚಾನಲ್ ಏನಿತ್ತು ಸ್ಟ್ಯಾಂಡಲ್ಲಿತ್ತು. ನನಗೆ ಈಗ ಏನೋ ಆದರೂ ಒಂದು ಚಾನಲ್ ಇದೆಯಪ್ಪ ನಂದು, ನಂಗೆ ಅದರಿಂದ ದುಡ್ಡು ಬರುತ್ತೆ ಅಂದರೆ ನನಗೂ ನನ್ನ ಯೂಟ್ಯೂಬಿಂದ ಮನಿನ ಅರ್ನ್ ಮಾಡ್ತೀನಿ ಅನ್ನೋ ಒಂದು ಧೈರ್ಯ ಇತ್ತು. ಈಗ ಸಡನ್ನಾಗಿ ಅದು ಹೋಯ್ತಂದರೆ ಏನು ಮಾಡಬೇಕು, ಎಲ್ಲ ಎಲ್ಲ ಒಮ್ಮೆ ಟೆನ್ಷನ್ ಬಂದುಬಿಟ್ಟಿದೆ ನನಗೆ. ಈ ಕಡೆ ರ್ಯಾಲಿದಾಯಿತು, ಮೆಡಿಕಲ್ದಾಯಿತು, ಮನೆ ಕಡೆಯಿಂದ ಅಲ್ಲಿಂದ ಪ್ರೆಷರು, ಎಲ್ಲ ಕಡೆಯಿಂದ ಪ್ರೆಷರು. ಅದೇ ಟೈಮಲ್ಲಿ ನನ್ನ ಯೂಟ್ಯೂಬ್ ಚಾನಲ್ ಕೂಡ ಕೈ ಕೊಟ್ಬಿಡ್ತು. ಏನು ಮಾಡೋದು, ಎಲ್ಲ ಕಡೆಯಿಂದ ಪ್ರೆಷರು. ಆದರೆ ಏನು ಮಾಡೋಕ್ಕೆ ಬರಲ್ಲ, ಪ್ರೆಷರ್ ಇದೆ ಅಂತೇಳಿ ನಾವು ಅದನ್ನೇ ಹೇಳ್ಕೊಂಡವ್ರು ಕೆಲಸ ಆಗಲ್ಲ. ಯಾಕಂದ್ರೆ ನೀ ಯಾವ ರೀತಿಯಾಗಿ ನಿಭಾಯಿಸಬೇಕು, ಆ ದಾರಿನ ತೊಗೊಂಡೋಗ್ಬೇಕು. ಆದರೆ ಅಫಿಲ್ ಹಾಕಿದ್ದೀನಿ, ದೇವ್ರ ಪುಣ್ಯ ಅದೇನಾದರೂ ಬಂತು ಅಂತಂದರೆ ಮತ್ತೆ ನಾನು ಭಾಳ ಚೆನ್ನಾಗಿ ಅದನ್ನು, ಯಾಕಂದರೆ ನಾವು ಮಾತಾಡೋ ಮಾತಲ್ಲಿ ಕೂಡ ಭಾಳ ಚೆನ್ನಾಗಿ ಮಾತಾಡಬೇಕು. ನಾನೇನೋ ಒಂದು ಯೂಟ್ಯೂಬನ್ನು ಅಬ್ಯೂಸ್ ಮಾಡೋದಾಗಲಿ, ಯೂಟ್ಯೂಬ್ಗೆ ಕೆಟ್ಟದಾಗಿ ಮಾತಾಡೋದಾಗಲಿ ಮಾತಾಡಬಾರ್ದು. ಯೂಟ್ಯೂಬ್ ಒಂದು ಅದು ಒಳ್ಳೆ ಪ್ಲಾಟ್ಫಾರ್ಮ್, ಅದು ಯೂಟ್ಯೂಬ್ ಒಂದು ಒಳ್ಳೆ ಪ್ಲಾಟ್ಫಾರ್ಮು. ಅದ್ರ ಬಗ್ಗೆ ಯಾವುದೇ ರೀತಿಯಾಗಿ ಕೆಟ್ಟದಾಗಿ ಮಾತಾಡೋ ಹಾಗಿಲ್ಲ. ನಾವು ಅಷ್ಟೇ ಅಲ್ಲ, ಯಾರು ಕೂಡ ಮಾತಾಡೋ ಹಾಗಿಲ್ಲ. ನೀವು ಆ ರೀತಿಯಾಗಿ ಏನಾದರೂ ಮಾಡಿದ್ವಿ ಅಂದರೆ ಕಮ್ಯುನಿಟಿ ಗೈಡ್ಲೈನ್ಸ್ ಅಂತೇಳಿ ರಿಮೂವ್ ಮಾಡಿಬಿಡ್ತಾರೆ. ಯೂಟ್ಯೂಬ್ ಒಂದು ಒಳ್ಳೆ ಪ್ಲಾಟ್ಫಾರ್ಮ್ ಅಂತಲೇ ಹೇಳಬೇಕು. ಯಾವುದೇ ಕಾರಣಕ್ಕೂ ಅದನ್ನು ಅಬ್ಯೂಸ್ ಮಾಡೋ ಹಾಗಿಲ್ಲ. ನೋಡಬೇಕು ಏನಾಗುತ್ತೆ. ಅದು ಬಂತು ಅಂತಂದರೆ ಮತ್ತು ನನಗೇನೋ ಒಂದು ಬಲ ಇದ್ದಂಗೆ, ಅದು ಯೂಟ್ಯೂಬ್ ಒಂದು ಬಲ ಇದ್ದಂಗೆ. ಒಂದು ಮಾತು ಹೇಳ್ರಿ, ಯೂಟ್ಯೂಬ್ ಒಳಗೆ ನಿಮ್ಮ ಹತ್ರ ಏನಾದರೂ ಟ್ಯಾಲೆಂಟ್ ಇತ್ತು ಅಂತಂದರೆ ಯೂಟ್ಯೂಬ್ ಒಳಗೆ ಲಕ್ಷ ಲಕ್ಷ ಗಂಟಲೆ ದುಡಿಬೋದು. ಅರ್ಥ ಆಯ್ತಾ? ಲಕ್ಷ ಲಕ್ಷ ಗಂಟಲೆ ನೀವು ಮನಿನ ಅರ್ನ್ ಮಾಡ್ಬೋದು. ಎದ್ರಾಗಂದರೆ ಯೂಟ್ಯೂಬ್ ಒಳಗೆ. ನಿಮ್ಮ ಕಡೆ ಟ್ಯಾಲೆಂಟ್ ಇರಬೇಕಷ್ಟೇ, ಅಥವಾ ಸ್ಕಿಲ್ ಇರಬೇಕು. ನೀವೇನಾದರೂ ಒಂದು ಹೇಳಿ, ಯೂಟ್ಯೂಬಿಂದ ಏನಾದರೂ ಒಂದು ಹೇಳಿ, ತುಂಬಾ ಚೆನ್ನಾಗಿ ಮ ಮನಿನ ನೀವು ಅದರಲ್ಲಿ ಅರ್ನ್ ಮಾಡ್ಬೋದು. ಒಳ್ಳೆ ಕ ಒಳ್ಳೆ ಕಂಟೆಂಟ್ ಇರ್ಬೇಕು ನಿಮ್ಮ ಹತ್ರ, ಚೆನ್ನಾಗಿ ಹೇಳಬೇಕು, ಚೆನ್ನಾಗಿ ಮಾತಾಡುವಂಥ ಸ್ಕಿಲ್ ಇರಬೇಕು. ಯೂಟ್ಯೂಬ್ ಅನ್ನಿ ಇದೆಲ್ಲ ನಿಮ್ಗೆ ಯಾವ ನೌಕರಿ ಬೇಡ. ಇವಾಗ ನನ್ನ ನೌಕರಿ ಇಲ್ಲಪ್ಪ ಅಂತೇಳಿ ಕೊರುವ ಹಾಗಿಲ್ಲ. ಒಂದು ಕೂಡ್ರಿ, ಮನೇಲಿ ಕುಂತ್ಕೊಂಡು ಯಾವುದಾದ್ರೂ ಒಂದ್ರ ಬಗ್ಗೆ ಚಾಟ್ ಜಿ ಪಿ ಟಿ ಇದೆ, ಅದರಲ್ಲಿ ನಿಮ್ಗೇನು ವಿಷಯಗಳು ಗೊತ್ತಿಲ್ಲ ಚಾಟ್ ಜಿ ಪಿ ಟಿ ಮಾಡ್ಕೊಳ್ರಿ. ಚಾಟ್ ಜಿ ಪಿ ಟಿ ಮಾಡಿಕೊಂಡು ನಿಮ್ಗೇನು ವಿಷಯ ಗೊತ್ತಿಲ್ಲ, ನೀನು ಒಂದು ಕೇಳಿದ್ರೆ ಅದು ನೂರು ಕೊಡುತ್ತೆ ಚಾಟ್ ಜಿ ಪಿ ಟಿ, ಹೌದಾ? ನೀನು ಒಂದೇ ಏನಾದರೂ ಕೇಳಿದೆಪ್ಪ ಅಂತ ತಿಳ್ಕೊ, ಯೂಟ್ಯೂಬನ್ನು ಹೇಗೆ how to start open YouTube ಅಂತ ಹೊಡೆದ್ರೆ, ಅಥವಾ ಯೂಟ್ಯೂಬನ್ನು ಯಾವ ರೀತಿಯಾಗಿ ಓಪನ್ ಮಾಡಬೇಕು, ಯಾವ ರೀತಿಯಾಗಿ ಶುರು ಮಾಡಬೇಕು ಅಂತ ಹೇಳಿದ್ರೆ, ನೀನು ಒಂದೇ ಪ್ರಶ್ನೆ ಕೇಳಿದ್ರೆ ಸಾಕು, ಸಾವಿರ ಪ್ರಶ್ನೆ ಅದು ಎಲ್ಲ ಆನ್ಸರ್ ಮಾಡಿಬಿಡುತ್ತೆ. ಯೂಟ್ಯೂಬ್ಗೆ ಎಷ್ಟು ಸಬ್ಸ್ಕ್ರೈಬರ್ಸ್ ಇರಬೇಕು, ಎಷ್ಟು ವಾಚ್ ಟೈಮ್ ಆಗಬೇಕು, ನೀನು ಹೇಗೆ ಸಬ್ಸ್ಕ್ರೈಬರ್ನ ಅಟ್ರಾಕ್ಷನ್ ಮಾಡ್ಕೊಳ್ಬೇಕು, ಯಾರನ್ನೂ ಇನ್ನೊಬ್ರು ನನ್ನ ನನ್ನ ಕೇಳೋ ಅವಶ್ಯಕತೆ ಇಲ್ಲ, ಇನ್ನೊಬ್ರನ್ನ ಕೇಳೋ ಅವಶ್ಯಕತೆ ಇಲ್ಲ. ಎಲ್ಲ ನೀನು ಮಾನಿಟೈಸೇಷನ್ ಹೆಂಗೆ ಅಪ್ಲೈ ಮಾಡಬೇಕು ಎಲ್ಲ ಕೂಡ ಚಾಟ್ ಜಿ ಪಿ ಟಿ ಹೇಳುತ್ತೆ. ಸೊ ಹೆಲ್ಪ್ ತೊಗೋರಿ ಅದ್ರದ್ದು. ನಾನು ಹೇಳಿದಲ್ಲ, ಅದೇ ನಿಮ್ಮ ಕಡೆ ಸ್ಕಿಲ್ ಇತ್ತು ಅಂತಂದರೆ ನೀವು ಲಕ್ಷ ಲಕ್ಷ ಗಂಟ್ಲೆ ಅರ್ನ್ ಮಾಡ್ಬೋದು ಯೂಟ್ಯೂಬಲ್ಲಿ. ಸದ್ಯಕ್ಕೆ ಏನು ತೊಂದರೆ ಆಗುತ್ತಂದರೆ ಒಂದು ಸಾವಿರ ಸಬ್ಸ್ಕ್ರೈಬರ್ಸು, ನಾಲ್ಕು ತಾ ನಾಲ್ಕು ಸಾವಿರ ತಾಸು ವಾಚ್ ಟೈಮ್ ಇದೆ. ಇದಷ್ಟೇ ತೊಂದರೆ ನಿಮಗಿರೋದು. ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ ಏನಪ್ಪ, ನಮ್ಮ ಫ್ರೆಂಡ್ಸ್ ಇದ್ದಾರೆ ಅಲ್ಲಿ ಇಲ್ಲಿ ಅಂತೇಳಿ ಆ, ಸುತ್ತಾಡಿ ನೀನು ಮಾಡ್ಕೊಳ್ಬೋದು. ಆದರೆ four thousand watch time hours ಇದೆಲ್ಲ ಯಾರು ಕೂಡ ವಿಡಿಯೋ ನೋಡೋದಿಲ್ಲ ಅಷ್ಟು ಜಾಸ್ತಿಯಾಗಿ. ಅದನ್ನು ಮೊಬೈಲ್ ಇಟ್ಕೊಂಡು ಕಂಟಿನ್ಯೂ ನೋಡಬೇಕು. ಇವಾಗ ಐದು ನಿಮಿಷ ಒಂದು ವಿಡಿಯೋ ಹಾಕಿದರೆ ಅಂತಂದರೆ ಐದು ನಿಮಿಷ ಯಾರು ನೋಡಲ್ಲ, ಸ್ಕಿಪ್ಪು ಅದು ಇದು ಮಾಡ್ತಾ ಮಾಡ್ತಾ ಎರಡು ನಿಮಿಷಕ್ಕೆ ಬಂದಿರುತ್ತೆ. ಸೊ ಎರಡು ನಿಮಿಷ ನೋಡಿದರೆ ಆ ಎರಡು ನಿಮಿಷ ಬಂದು ನಿನ್ನ ಕೌಂಟ್ ಆಗುತ್ತೆ. ಹೀಗೆ ನಾಲ್ಕು ಸಾವಿರ ತಾಸು ವಾಚ್ ಟೈಮ್ ಆಗಬೇಕು. ಎರಡು ನಿಮಿಷ ವಿಡಿಯೋ ಈ ಥರ ಮೂವತ್ತು ವಿಡಿಯೋ ಮಾಡಿದರೆ ಒಂದು ತಾಸು. ಹೀಗೆ ನಿಮಗೆ ನಾಲ್ಕು ಸಾವಿರ ತಾಸು ವಾಚ್ ಟೈಮ್ ಆದಾಗ ಮಾತ್ರ ನಿಮ್ಗೆ ಮಾನಿಟೇಷನ್ ಆನ್ ಆಗುತ್ತೆ. ಅದಾದಮೇಲೆ ನೀವು ಮಾನಿಟೇಷನ್ಗೆ ಅಪ್ಲೈ ಮಾಡ್ಬೋದು. ದಾಟ್ರಿ ದಾಟ್ರಿ, ನಡೀತದ. ಸೊ ಈ ರೀತಿಯಾಗಿರುತ್ತೆ. ಅವ್ನು ನಾನು ವಿಡಿಯೋ ಮಾಡ್ತಾಯಿದ್ದೆ ಅಂತ ಪಾಪ ಅವರು ನಿಂತಿದ್ರು. ಸೊ ಮಾಡಿರಿ ಮಾಡಿರಿ. ಯೂಟ್ಯೂಬ್ ಗೊತ್ತಾಗಲಿಲ್ಲ ಅಂತಂದರೆ ಯೂಟ್ಯೂಬ್ ಒಳಗೆ ವಿಡಿಯೋ ನೋಡಿರಿ, ಯೂಟ್ಯೂಬನ್ನು ಹೇಗೆ ಶುರು ಮಾಡೋದು ಅಂಥೇಳಿ ನೋಡೋಣ ರೀ. ನಮ್ಮ ಚಾನಲ್ ಬಂತು ಅಂದರೆ ಚಲೋ ಆಗತ್ತೆ. ಆ, ಇನ್ನೂ ನೋಡ್ಬೇಕು ಏನಾಗತ್ತೋ ಗೊತ್ತಿಲ್ಲ. ನೋಡು, ಯೂಟ್ಯೂಬ್ ಏನಾದ್ರು ಬಂತಂದರೆ ನಿಮ್ಗೆ ಹೇಳ್ತೀನಿ ಅಫಿಲ್ ಯಾವ ರೀತಿಯಾಗಿ ಮಾಡೋದು, ಯಾರಾದರೂ ಟರ್ಮಿನೇಟ್ ಆದರೆ ಅಫಿಲ್ ಯಾವ ರೀತಿಯಾಗಿ ಮಾಡೋದು ಅಂತ ಹೇಳ್ತೀನಿ. ಸೊ ಇದಷ್ಟೇ ಆಗಿತ್ತು ಇವತ್ತಿನ ಕಂಟೆಂಟ್. ಫೋರ್ತ್ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.